ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಇವತ್ತಿನ ವಿಡಿಯೋ ಏನು ಅಂದರೆ, ಶಿವನಿಗೆ ಯಾವ ವಸ್ತು ಅಥವಾ ಹೂಗಳನ್ನು ನಾವು ಅರ್ಪಿಸಿದ್ರೆ ಅವನು ಯಾವ ಥರ ತೃಪ್ತಿಯಾಗಿ ನಮಗೆ ವರ ಕೊಡ್ತಾನೆ ಬೇಗ ಅಂತ ನೋಡ್ತಾ ಬರೋಣ. ಭಗವಾನ್ ಶಿವನಿಗೆ ಪ್ರಿಯವಾದ ವಸ್ತುಗಳಲ್ಲಿ ಬಿಲ್ವಪತ್ರೆ ಕೂಡ ಒಂದು. ಶಿವನನ್ನು ಮೆಚ್ಚಿಸುವುದಕ್ಕಾಗಿ, ಶಿವನ ಆಶೀರ್ವಾದವನ್ನು ಪಡೆದುಕೊಳ್ಳುವುದಕ್ಕಾಗಿ ಅವನಿಗೆ ಬಿಲ್ವಪತ್ರೆಯನ್ನು ಅರ್ಪಿಸಲಾಗುತ್ತದೆ. ಇದು ನೈಸರ್ಗಿಕವಾಗಿ ಪವಿತ್ರವೆಂದು ಪರಿಗಣಿಸಲ್ಪಟ್ಟಿರುವುದರಿಂದ ಮತ್ತು ಅದರ ಆರಾಧನೆಯಲ್ಲಿ ವ್ಯಾಪಕವಾಗಿ ಬಳಸುವುದರಿಂದ ಇದು ವಿಶೇಷ ಮಹತ್ವವನ್ನು ಹೊಂದಿದೆ. ಎರಡನೇದು ಧಾತುರ. ಧಾತುರವು ಶಿವನನ್ನು ಮೆಚ್ಚಿಸಲು ಬಳಸಬಹುದಾದ ಮತ್ತೊಂದು ವಸ್ತುವಾಗಿದೆ. ಶಿವನ ಅಮೃತ ರೂಪವನ್ನು ಅನುಭವಿಸಲು ಒಂದು ಮಾಧ್ಯಮವಾಗಿದೆ. ಇದರ ಸುಗಂಧ ಮತ್ತು ಪ್ರಶಾಂತ ವಾತಾವರಣವು ಭಕ್ತರಿಗೆ ಪೂಜೆಯಲ್ಲಿ ಏಕಾಗ್ರತೆಯನ್ನು ಹೊಂದಲು ಸಹಾಯ ಮಾಡುತ್ತದೆ ಮತ್ತು ಆಧ್ಯಾತ್ಮಿಕ ಶಕ್ತಿಯನ್ನು ಅನುಭವಿಸುವಂತೆ ಮಾಡುತ್ತದೆ. ಧಾತುರ ಶಿವನ ಪೂಜೆಯಲ್ಲಿ ಬಳಸುವುದು ಹೆಚ್ಚು ಪ್ರಯೋಜನಕಾರಿಯಾಗಿದೆ. ಮೂರನೇದು ಭಾಂಗ್. ಭಾಂಗನ್ನು ಸೇವಿಸುವುದರಿಂದ ಶಿವನ ಧ್ಯಾನದಲ್ಲಿ ಆಳವಾದ ಮತ್ತು ಭಕ್ತಿಯ ಭಾವನೆ ಸೃಷ್ಟಿಯಾಗುತ್ತದೆ. ಇದು ಭಗವಾನ್ ಶಿವನ ಆರಾಧನೆಯ ಅವಿಭಾಜ್ಯ ಅಂಗವಾಗಿದೆ ಮತ್ತು ಅವರ ಸಂತೋಷವನ್ನು ಉತ್ತೇಜಿಸಲು ಬಳಸಲಾಗುತ್ತದೆ. ಭಾಂಗನ್ನು ಶಿವನಿಗೆ ಅರ್ಪಿಸುವುದರಿಂದ ಶಿವನು ಶೀಘ್ರದಲ್ಲೇ ಸಂತುಷ್ಟನಾಗಿ ಭಕ್ತರ ಪ್ರತಿಯೊಂದು ಸಮಸ್ಯೆಗಳನ್ನು ನಿವಾರಿಸಿ ಅವರು ಸಂತೋಷವಾಗಿರುವಂತೆ ಮಾಡುತ್ತಾನೆ. ನಾಲ್ಕನೇದು ಹಾಲು. ಹಾಲನ್ನು ಶಿವನ ಅಚ್ಚುಮೆಚ್ಚಿನ ನೈವೇದ್ಯಗಳಲ್ಲಿ ಒಂದೆಂದು ಪರಿಗಣಿಸಲಾಗುತ್ತದೆ, ಏಕೆಂದರೆ ಅದು ಶುದ್ಧತೆಯ ಸಂಕೇತವಾಗಿದೆ ಮತ್ತು ಅವನ ಪೂಜೆಯಲ್ಲಿ ಅತ್ಯುತ್ತಮವೆಂದು ಪರಿಗಣಿಸಲಾಗಿದೆ. ಶಿವನಿಗೆ ನೀವು ಹಾಲನ್ನು ಅರ್ಪಿಸುವುದರಿಂದ ಸಮೃದ್ಧಿಯ ಜೀವನ ನಿಮ್ಮದಾಗುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ ಮರೀದಲೆ ಬೆಲ್ ಬಟನ್ನ ಟ್ಯಾಪ್ ಮಾಡಿ. Thank you.